ಜಿ ಟಿ ದೇವೇಗೌಡರ ಮುನಿಸು ಅಥವಾ ಕಾಂಗ್ರೆಸ್ ಸೇರ್ತಾರೆ ಅನ್ನೋ ವಿಚಾರದ ಚರ್ಚೆ ಇದು ಮೊದಲ ಬಾರಿಗೇನಲ್ಲ. ಬಹಿರಂಗವಾಗಿ jds ಪಕ್ಷದ ಒಳಗಿನ ಕೆಲ ಬೆಳವಣಿಗೆಗಳ ವಿರುದ್ಧ ಮಾತನಾಡಿದ್ದಾರೆ ಅನೇಕ ಬಾರಿ ಜಿ ಟಿ ದೇವೇಗೌಡರು. ಹಾಗೆ ಚುನಾವಣೆ ಸಂದರ್ಭದಲ್ಲಿ, ಕಳೆದ ಚುನಾವಣೆಗಳ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಸೇರೋ ಪ್ರಯತ್ನವನ್ನ ಮಾಡಿದ್ರು ಅನ್ನೋದು ಕೂಡ ಬಹಿರಂಗವಾಗಿ ಚರ್ಚೆಗೆ ಒಳಪಟ್ಟಿತ್ತು. ಆದರೆ ಈಗ ಅದರಲ್ಲೂ channapatna byelection ಆದ ನಂತರದಲ್ಲಿ ಜಿ ಟಿ ದೇವೇಗೌಡರ ಈ ಪಾಲಿಟಿಕ್ಸ್ಗೆ ಉದ್ದೇಶ ಏನು ಅನ್ನೋದು ಸದ್ಯಕ್ಕಿರುವ ಕುತೂಹಲ. ಅದರಲ್ಲೂ nikhil kumaraswamy ಅವರ ಸೋಲಿನ ಹೊಣೆಯನ್ನ ಕುಮಾರಸ್ವಾಮಿ ಅವರಿಗೇನೆ ಯಾಕೆ ಕಟ್ಟಿದ್ರು ಜಿ ಟಿ ದೇವೇಗೌಡರು ಅನ್ನೋದು ಸದ್ಯಕ್ಕೆ ಅರ್ಥವಾಗದ ಒಗ್ಗಟ್ಟಾಗಿ ಉಳಿದಿದೆ. ಇದೆಲ್ಲವನ್ನ ಗಮನಿಸಿದಾಗ ಎಲ್ಲೋ ಪಕ್ಷದ ನಾಯಕರನ್ನ ಒಗ್ಗೂಡಿಸಿಕೊಂಡು ಮಗನ ಗೆಲುವಿಗಾಗಿ ಶ್ರಮಿಸೋದ್ರಲ್ಲಿ ಸೋತ್ ಹೋದ್ರ ಕುಮಾರಸ್ವಾಮಿ ಅನ್ನೋ ಅನುಮಾನ ಬರ್ತಾ ಇದೆ. ಜಿ ಟಿ ದೇವೇಗೌಡರು ಹೇಳ್ತಾರೆ, ನನಗೆ ಕನಿಷ್ಠ ಒಂದು ಫೋನ್ ಕಾಲ್ ಕೂಡ ಮಾಡಿಲ್ಲ, ಸಾರಾ ಮಹೇಶ್ ಅವ್ರ ಮನೆಗೆ ಬಂದು ಹೋಗ್ತಾರೆ, ನನಗೊಂದು ಫೋನ್ ಮಾಡಿಲ್ಲ, ಹಾಗಾಗಿ ನಾನು ಪ್ರಚಾರದ ಕಣದಿಂದ ದೂರ ಉಳಿದೆ ಅಂತ. ಇದೆಲ್ಲವನ್ನ ಗಮನಿಸ್ತಾ ಇದ್ರೆ ದಳದ ಒಳಗಿರುವ ನಾಯಕರನ್ನ ಎಲ್ಲರನ್ನೂ ಒಗ್ಗಟ್ಟಾಗಿ nikhil kumaraswamy ಅವರ ಗೆಲುವಿಗೆ ಶ್ರಮಿಸುವಂತೆ ಕೇಳಿಕೊಳ್ಳುವಲ್ಲಿ, ಆ ರೀತಿಯಾಗಿ ಮಾಡುವಲ್ಲಿ ಕುಮಾರಸ್ವಾಮಿಯವರು ಸೋತ್ರ ಅನ್ನೋ ಅನುಮಾನವನ್ನ ಹುಟ್ಟುಹಾಕಿದೆ. ಇನ್ನು ದಳಪತಿ ವಿರುದ್ಧವೇ ಸ್ವಪಕ್ಷೀಯ ಹಿರಿಯ ನಾಯಕರು ಇದೀಗ ಕೆಂಡ ಕಾರ್ತಿದ್ದಾರೆ. ಎಚ್ ಡಿ ದೇವೇಗೌಡರ ಆಪ್ತ ಹಾಗೆ ಕುಮಾರಸ್ವಾಮಿಗೆ ದೂರ ಆಗಿದ್ಯಾಕೆ ಅನ್ನೋದು ಸದ್ಯಕ್ಕಿರುವ ಪ್ರಶ್ನೆ. JDSನಲ್ಲೇ ಇದ್ಕೊಂಡು ಜಿ ಟಿ ದೇವೇಗೌಡರು ಪದೇ ಪದೇ ಗುಡುಕ್ತಾ ಇದ್ದಾರೆ. ಬಿಜೆಪಿಯಲ್ಲೂ ಕೂಡ ಇಂಥವ್ರ ಸಂಖ್ಯೆ ಹೆಚ್ಚಿದೆ. For example S T Somashekar B J P ಪಕ್ಷದಲ್ಲೇ ಇದ್ರೂ ಕೂಡ ಕಾಂಗ್ರೆಸ್ನ ಕಡೆಗೆ ಅವರ ಒಲವು ಹೆಚ್ಚಾಗಿರೋದನ್ನ ಗಮನಿಸ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಜಿ ಟಿ ದೇವೇಗೌಡರು ಕೂಡ ಆಗಿಂದಾಗೆ ಪಕ್ಷದ ವಿರುದ್ಧವಾಗಿ ಮಾತನಾಡ್ತಾ ಕಾಂಗ್ರೆಸ್ ಪಕ್ಷ ಇನ್ನೇನು ಸೇರೇ ಬಿಡ್ತಾರೆ ಅನ್ನೋ ರೀತಿಯಲ್ಲಿ ಚರ್ಚೆ ಹುಟ್ಟುಹಾಕಿರೋದನ್ನ ಹಿಂದೆ ಕೂಡ ಗಮನಿಸಿದ್ದೀವಿ. ದಳಪತಿ ಕೋಟೆಯಲ್ಲಿ ಜಿ ಟಿ ದೇವೇಗೌಡರ ಮಾತಿಗೆ ಕಿಮ್ಮತ್ತಿಲ್ವಾ? ಅವ್ರು ಕೊಡೋ ಸಲಹೆ ಸೂಚನೆಗಳಿಗೆ ಬೆಲೆ ಸಿಗ್ತಾ ಇಲ್ವಾ? ಹೀಗಾಗಿ ಕೆರಳಿ ಕೆಂಡವಾಗಿದ್ದಾರಾ ಜಿ ಟಿ ದೇವೇಗೌಡರು ಅನ್ನೋ ಅನುಮಾನ. jds ಸೋಲಿನ ಬೆಂಕಿಗೆ ತುಪ್ಪ ಸುರಿತಾ ಇದ್ದಾರೆ ಜಿ ಟಿ ದೇವೇಗೌಡರು ಸೇರಿದಂತೆ ಈ ಆಂತರಿಕ ಬೇಗುದಿಯಿಂದ ಬಳಲಿರುವವರು. ಜಿ ಟಿ ದೇವೇಗೌಡರನ್ನೇ ಸೈಡ್ ಲೈನ್ ಮಾಡಿದ್ಯಾಕೆ ಕುಮಾರಸ್ವಾಮಿ ಅನ್ನೋ ಪ್ರಶ್ನೆ ಕೂಡ ಇದ್ದೇ ಇದೆ. ಇದೆಲ್ಲವನ್ನ ಗಮನಿಸ್ತಾ ಇದ್ರು ಕೂಡ, ಅಂದ್ರೆ ಕುಮಾರಸ್ವಾಮಿ ಹಾಗೆ ಪಕ್ಷದ ಹಿರಿಯ ನಾಯಕರಾದ ಜಿ ಟಿ ದೇವೇಗೌಡರ ಮಧ್ಯೆ ಎಲ್ಲವೂ ಸರಿ ಇಲ್ಲ ಅನ್ನೋದು ಗೊತ್ತಿದ್ರೂ ಕೂಡ ದೇವೇಗೌಡರು ಯಾಕೆ ಮೌನವಾಗಿದ್ದಾರೆ? ಆಪ್ತನ ಮೇಲಿನ ಅಕ್ಕರೆಯನ್ನ ಕಳೆದುಕೊಂಡ್ಬಿಟ್ಟಿದ್ದಾರ ದೊಡ್ಡಗೌಡರು ಕೂಡ ಅನ್ನೋ ಅನುಮಾನ. ದೊಡ್ಡಗೌಡರ ಮೇಲಿನ ಪ್ರೀತಿ ಜಿ ಟಿ ದೇವೇಗೌಡರು ಕೂಡ ಮರ್ತಿದ್ದಾರಾ? ಹಾಗಾಗಿ ಪಕ್ಷ ಬಿಡುವಂತಹ ಚಿಂತನೆಯನ್ನ ಮಾಡ್ತಿದ್ದಾರಾ ಅನ್ನೋದು ಸದ್ಯಕ್ಕಿರುವ ಕುತೂಹಲ.
ಮೊಮ್ಮಗನ ಗೆಲುವಿಗಾಗಿ ಪಕ್ಷದ ಒಳಗಾಗ್ತಾ ಇರುವ ಬೆಳವಣಿಗೆಗಳು, ಪಕ್ಷಕ್ಕೆ ಮಾರಕವಾಗುವಂತಹ ಬೆಳವಣಿಗೆಗಳನ್ನ ಕೂಡ ಕಂಡು ಕಾಣದಂತಾಗ್ಬಿಟ್ಟಿದೆಯಾ ದೇವೇಗೌಡರಿಗೆ? ಹೀಗಾಗಿ ಕಲಿಯುಗದ ಧೃತರಾಷ್ಟ್ರನಂತಾಗ್ಬಿಟ್ಟಿದ್ದಾರ ದೊಡ್ಡಗೌಡ್ರು ಅನ್ನೋದು ಚರ್ಚೆ ಆಗ್ತಿರೋ ವಿಚಾರ. ಕಂಡು ಕಂಡು ಕಣ್ಮುಚ್ಚಿ ಕುಳಿತರು ಯಾಕೆ ಮಾಜಿ ಪ್ರಧಾನಿ ದೇವೇಗೌಡರು? ಇವತ್ತು ಕೂಡ ಇನ್ಫ್ಯಾಕ್ಟ್ ಮಾಧ್ಯಮಗಳು ಪ್ರತಿಕ್ರಿಯೆ ಕೇಳಿದ ಸಂದರ್ಭದಲ್ಲಿ ದೆಹಲಿಗೆ ಹೋಗ್ತಿದ್ದೇನೆ, ದೆಹಲಿಯಿಂದ ಬಂದ ನಂತರದಲ್ಲಿ ಉತ್ತರಿಸ್ತೇನೆ ಅಂತ ಹೇಳಿದ್ದಾರೆ ದೇವೇಗೌಡರು. ಆಲ್ರೆಡಿ ಸೋಲಿನ ಕಹಿಯನ್ನ ಕಂಡಿರುವ jds ಪಕ್ಷ, ಪಕ್ಷದ ಆಂತರಿಕ ಕಲಹ ಈ ರೀತಿ ಬಹಿರಂಗವಾಗ್ತಿರೋದ್ರಿಂದ ಮತ್ತಷ್ಟು ಕಳೆಗುಂದೋ ಎಲ್ಲ ಸಾಧ್ಯತೆ ಇದ್ದೇ ಇದೆ.
ಈಗ jds ಶಾಸಕ gt devegowda jds ಪಕ್ಷದಿಂದ ಅಂತರ ಕಾಯ್ದುಕೊಂಡಿದ್ದಾರೆ. ತೆನೆ ಹೊರೆಯನ್ನ ಇಳಿಸಿ ಕಾಂಗ್ರೆಸ್ ಕೈ ಹಿಡಿತಾರ ಅನ್ನೋ ಗುಮಾನಿ ಎದ್ದಿದೆ. ಜಿಟಿಡಿ ಸಿಡಿಮಿಡಿ ಒಂದು, ಮತದಾರ ಬಾವಿಗೆ ಬೀಳು ಅಂದ್ರು ಬೀಳ್ತೀನಿ.
ನಾನು ಯಾವತ್ತೂ ನನಗೆ ಸೋಲನ್ನು ನನ್ನ ಕ್ಷೇತ್ರದ ಜನ ಕೊಟ್ಟಿಲ್ಲ. ಆದ್ದರಿಂದ ಅವ್ರು ಹೇಳ್ದಂಗೆ ಅವರೇ ಹೈಕಮಾಂಡು, ಅವರೇ ನನ್ನ ಎಲ್ಲ ಗುರುಗಳು, ಮತದಾರರು.
ಕ್ಷೇತ್ರದ ಮತದಾರ ಹೇಳಿದ್ರೆ ಹೋಗಿ ರೆಡಿ ಇದ್ದೀರ ಹಾಗಾದ್ರೆ?
ಮತದಾರರು ಅವ್ರು ತೀರ್ಮಾನ ತಗೊಂಡು ಬಾವಿ ಬೀಳು ಅಂದರೂ ಬೀಳ್ತೀನಿ.
ಜಿಟಿಡಿ ಸಿಡಿಮಿಡಿ ಎರಡು, ಎಚ್ಡಿಕೆಗೆ ನಾನ್ ಸೈಡ್ ಹೊಡಿತೀನಿ ಅಂತ ಭಯ.
ಅವ್ರಿಗೆ ನನ್ನ ಸಂಘಟನೆನೂ ಗೊತ್ತು, ನನ್ನ ಶಕ್ತಿನೂ ಗೊತ್ತು. ನಾನು ಎಲ್ಲಿ ಸೈಡ್ ಹೊಡ್ಬಿಡ್ತೀನೋ ಅಂತ ಅವ್ರಿಗೆ. ನಾನು ಸೈಡ್ ಹೊಡೆಯೋನಲ್ಲ. ಅವನು ಯಾರೇ ಬಂದು ಜನವೆಲ್ಲ ಹೇಳಿದರು ಇವ್ರ ಕುಟುಂಬಕ್ಕೆ, ದೇವೇಗೌಡರ ಕುಟುಂಬಕ್ಕೆ ಸೈಡ್ ಹೊಡಿಬೇಕು ಅಂತ ತಾಯಿ ಚಾಮುಂಡೇಶ್ವರಿ ನೋಡ್ಕೊಳ್ಳಿ. ಒಂದು ದಿವಸ ನನ್ನ ಮನ್ಸಿಗೆ ಬರಲ್ಲ, ಬಂದಿಲ್ಲ. ಆದರೆ ಅವ್ರಿಗೆ ಯಾಕೆ ನನ್ನ ಮೇಲೆ ಪ್ರೀತಿ ಅನ್ನೋದು ಬಂದಿಲ್ಲ, ಒಳಗಡೆ ಯಾಕೆ ದ್ವೇಷ ಬೆಳೀತು ಅನ್ನೋದು ಗೊತ್ತಿಲ್ಲ. ಯಾರು ಅದಕ್ಕೆ ಪುಷ್ಟಿ ನೀರು ಎರೆದ್ರು, ಆ ದ್ವೇಷ ಬೆಳಿಲಿಕ್ಕೆ ಯಾರ್ಯಾರು ನೀರು ಎರ್ಕೊಬಂದ್ರು ಅದು ಗೊತ್ತಿಲ್ಲ.
ಜಿಟಿಡಿ ಸಿಡಿಮಿಡಿ ಮೂರು, ದೊಡ್ಡವರು ನನ್ನ ಜೊತೆ ಮಾತಾಡಿಲ್ಲ.
ಅವರು ಈ ಸರಿ ಯಾಕೆ ಗೊತ್ತಿಲ್ಲ ನನಗೆ, ಮಾತಾಡಲಿಲ್ಲ. ಮೈಸೂರು ಬಂದು ಮದುವೆಗೆ ಬಂದರು, ಸಾರಮೈ ತೋಟಕ್ಕೂ ಹೋಗವ್ರೆ, ನನಗೆ ಫೋನ್ ಮಾಡಿಲ್ಲ. ಒಬ್ಬರು ನಿಜವಾಗಲೂ ಕರೆದಿಲ್ಲ, ಪಕ್ಷದ ಮುಖಂಡರು ಕರೀಲಿಲ್ಲ. ಯಾರಾದರೂ ಸರಿ ನನಗೆ ಅರ್ಥ ಆಗ್ತಿಲ್ಲ. ಈ ಥರ ಫಸ್ಟ್ ಟೈಮ್ ಇದು ನನ್ನ ಲೈಫಲ್ಲಿ. ಯಾರು ಮುಖಂಡರು ಕರಿಬೇಕು, ಯಾರು ಒಬ್ಬರು ಫ್ಯಾಮಿಲಿ ಚುನಾವಣೆ ನಿಂತ ಮೇಲೆ ವೈರಿಗಳ ಮನೆಗೂ ಹೋಗ್ತಾರೆ.
ಜಿಟಿಡಿ ಸಿಡಿಮಿಡಿ ನಾಲ್ಕು, ನನಗೆ ವಯಸ್ಸಾಗಿದೆ ಅಂತ ತಾತ್ಸಾರ.
ಅನಿತಾ ಕುಮಾರಸ್ವಾಮಿಯವರೇ ಆಗಲಿ, ಎಚ್ ಡಿ ಕುಮಾರಸ್ವಾಮಿಯವರಾಗಲಿ, ಎಚ್ ಡಿ ದೇವೇಗೌಡರಾಗಲಿ, ನಮ್ಮ ಪಕ್ಷದ ಯಾವೊಬ್ಬ ನಾಯಕನೂ ಕೂಡ ನೀವು ಬರಬೇಕು ಬನ್ನಿ ಅಂತ ಫೋನಲ್ಲಿ ದೂರವಾಣಿಯಲ್ಲೂ ಇಲ್ಲ, ಬಂದೂ ಕರೀಲಿಲ್ಲ. ಈಗ ಅವ್ರು ಯಾವತ್ತೂ ಕೂಡ ಯುವಕರು ಅಂದರೆ ಇಷ್ಟ, ವಯಸ್ಸಾದವ್ರ ಬಗ್ಗೆ ಸ್ವಲ್ಪ ತಾತ್ಸಾರ.
ಜಿಟಿಡಿ ಸಿಡಿಮಿಡಿ ಐದು, ನನ್ನ ಸಿದ್ದರಾಮಯ್ಯನ ಬಳಸಿಕೊಂಡ್ರು.
ಪಕ್ಷದ ಸಂಘಟನೆ ಎಚ್ ಡಿ ದೇವೇಗೌಡರು ಗೊತ್ತು ಚೆನ್ನಾಗಿ, ಅದಕ್ಕೆ ನನ್ನನ್ನು ಸಿದ್ದರಾಮಯ್ಯನವ್ರನ್ನು ಚೆನ್ನಾಗಿ ಬಳಸ್ಕೊಂಡಿದ್ರು. ಈ ಪಕ್ಷವನ್ನು ತಳ ಹಂತದಿಂದ ಕಟ್ಟಿದ್ವಿ ಇಪ್ಪತ್ತೈದು ವರ್ಷ. ಅವ್ರು ಹೋದ್ಮೇಲೂ ನಾನು ದೇವೇಗೌಡರ ಜೊತೆ ಉಳ್ಕೊಂಡು ಈ ಪಕ್ಷ ಕಟ್ಟಿದ್ದೀನಿ. ಈ ಪಕ್ಷವನ್ನು ಶಕ್ತಿಯುತವಾಗಿ ದೇವೇಗೌಡರು ಕಟ್ಟಿದ್ದಂಥ ಪಕ್ಷವನ್ನು ನಾನು ಉಳಿಸ್ಕೊಂಡು ಬರ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ನಾವು ಕಟ್ತೀವಿ ಅಂತ ಭಾಷಣ ಹೊಡಿತಾರಲ್ಲ, ಅವ್ರು ಕಟ್ಟಿ ತೋರಿಸ್ಬೇಕು.
ಜಿಟಿಡಿ ಸಿಡಿಮಿಡಿ ಆರು, ನಿಖಿಲ್ಗೆ ಟಿಕೆಟ್ ಕೊಡಬಾರ್ದಿತ್ತು.
ನನಗೆ ಹೇಳಿದ್ದಾರೆ ಅವರು, ಆದರೂ ನಿಖಿಲ್ನೇ ಹಾಕ್ಬೇಕು ಹಾಕಿದ್ರು. ಯಾರೊಬ್ಬ ಕಾರ್ಯಕರ್ತನ ಹಾಕ್ಬೋದಾಗಿತ್ತು, ಸೋಲೋದು ಗೆಲ್ಲೋದು ಬೇರೆ. ನಿಖಿಲ್ಗೆ ಹಾಕಬೇಕು ಅಂತೇನು ಇರಲಿಲ್ಲ, ಹಾಕಿದ್ರು. ಯಾಕೆ ಹಾಕಿದ್ರು ಏನು ಇವೆಲ್ಲ ಅವರೇ ಹೇಳಬೇಕು. ಯೋಗೇಶ್ವರು ಆ ಕ್ಷೇತ್ರದಲ್ಲಿ ಸೋತು ಗೆದ್ದು ಮಂತ್ರಿಯಾಗಿ ಎಷ್ಟೇ ಆದರೂ ಅವ್ರ ಕ್ಷೇತ್ರ ಅವ್ರಿಗೆ ನೆಲೆ ಇರುತ್ತೆ. ಯೋಗೇಶ್ವರ್ಗಾರು ಕೊಡ್ಬೋದಿತ್ತು.
ಹೇಳಿದ್ರಲ್ಲ, jds ಶಾಸಕ gt devegowda ಹೇಳಿರುವ ಮಾತು ಪಕ್ಷದಲ್ಲಿ ಏನೂ ಸರಿ ಇಲ್ಲ ಅನ್ನೋ ಅನುಮಾನ ಎದ್ದಿದ್ದು ಕಾಂಗ್ರೆಸ್ಗೆ ಸೇರ್ತಾರ ಅನ್ನೋ ಮಾತುಗಳು ರಾಜಕೀಯ ಪಡಸಾಲಿಯಲ್ಲಿ ಗುಸುಗುಸು ಜೋರಾಗಿದೆ. ವಿನೋದ್, republic Kannada, ಮೈಸೂರು.
ಅವರು ಹಿರಿಯಕರಿದ್ದಾರೆ, ರಾಜಕಾರಣದಲ್ಲಿ ಭಾಳ ಅನುಭವಿಸ್ತಿದ್ದಾರೆ. ಯಾವೊಂದು ಅರ್ಥದಲ್ಲಿ ಹೇಳಿದ್ದಾರೆ ನನಗೆ ಗೊತ್ತಿಲ್ಲ. ಆದರೆ ಅದ್ರ ಬಗ್ಗೆ ನಾನೇನು ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ನಮ್ಮ ಪಕ್ಷದ ಶಾಸಕರಿದ್ದಾರೆ, ಹಿರಿಯಕರಿದ್ದಾರೆ, ಕೋರ್ ಕಮಿಟಿ ಅಧ್ಯಕ್ಷರು ಕೂಡ ಇದ್ದಾರೆ. ಹಾಗಾಗಿ ಅವರ ಒಂದು ಸ್ಥಾನಕ್ಕೆ ಗೌರವ ಕೊಡ್ತಕ್ಕಂಥದ್ದಾಗಬೇಕು, ಆ ಗೌರವನ ನಾನು ಕೊಡ್ತೇನೆ. ಪಾಪ ಅವರು ಹಿರಿಯಕರಿದ್ದಾರೆ, ರಾಜಕಾರಣದಲ್ಲಿ ಭಾಳ ಅನುಭವಿಸ್ತಿದ್ದಾರೆ. ಯಾವೊಂದು ಅರ್ಥದಲ್ಲಿ ಹೇಳಿದ್ದಾರೆ ನನಗೆ ಗೊತ್ತಿಲ್ಲ. ಆದರೆ ಅದ್ರ ಬಗ್ಗೆ ನಾನೇನು ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ನಮ್ಮ ಪಕ್ಷದ ಶಾಸಕರಿದ್ದಾರೆ, ಹಿರಿಯಕರಿದ್ದಾರೆ, ಕೋರ್ ಕಮಿಟಿ ಅಧ್ಯಕ್ಷರು ಕೂಡ ಇದ್ದಾರೆ. ಹಾಗಾಗಿ ಅವರ ಒಂದು ಸ್ಥಾನಕ್ಕೆ ಗೌರವ ಕೊಡ್ತಕ್ಕಂಥದ್ದಾಗಬೇಕು, ಆ ಗೌರವನ ನಾನು ಕೊಡ್ತೇನೆ. ಪಾಪ ಅವರು ಹಿರಿಯಕರಿದ್ದಾರೆ, ರಾಜಕಾರಣದಲ್ಲಿ ಭಾಳ ಅನುಭವಿಸ್ತಿದ್ದಾರೆ. ಯಾವೊಂದು ಅರ್ಥದಲ್ಲಿ ಹೇಳಿದ್ದಾರೆ ನನಗೆ ಗೊತ್ತಿಲ್ಲ. ಆದರೆ ಅದ್ರ ಬಗ್ಗೆ ನಾನೇನು ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ನಮ್ಮ ಪಕ್ಷದ ಶಾಸಕರಿದ್ದಾರೆ, ಹಿರಿಯಕರಿದ್ದಾರೆ, ಕೋರ್ ಕಮಿಟಿ ಅಧ್ಯಕ್ಷರು ಕೂಡ ಇದ್ದಾರೆ.
channapatna ವಿಧಾನಸಭಾ ಕ್ಷೇತ್ರದಲ್ಲಿ ಎನ್ಡಿಎ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದ ಜೆಡಿಎಸ್ನ ಉತ್ತರಾಧಿಕಾರಿ ಅಂತ ಹೇಳಿ ಬಿಂಬಿತವಾಗ್ತಾ ಇದ್ದ nikhil kumaraswamy ಅವರ ಸೋಲು jds ಪಕ್ಷದ ಒಳಗಿದ್ದಂತಹ ಕಲಹ ಕಲಹವನ್ನ ಇದೀಗ ಬಹಿರಂಗಪಡಿಸ್ತಾ ಇದೆ. nikhil kumaraswamy ಅವರ ಸೋಲಿಗೆ ಕುಮಾರಸ್ವಾಮಿ ಅವರೇ ಕಾರಣ ಅನ್ನೋ ಅರ್ಥದಲ್ಲಿ ಜಿ ಟಿ ದೇವೇಗೌಡರು ಮಾತನಾಡಿದ್ದಾರೆ. ಪಕ್ಷದ ಒಳಗಿದ್ದ ಅನೇಕರು ಸೇರಿ nikhil kumaraswamy ಅವರ ಸೋಲಿಗೆ ಕಾರಣವಾದ್ರು ಅಂತ ಹೇಳಿ ಮಾತನಾಡಿರೋದು jds ಪಕ್ಷದ ಒಳಗೆ ಸಂಚಲನಕ್ಕೆ ಕಾರಣವಾಗಿದೆ. ಇದೇ ವಿಚಾರವನ್ನ ಮಾತನಾಡೋ ಸಂದರ್ಭ ಸಂದರ್ಭದಲ್ಲಿ ಜಿ ಟಿ ದೇವೇಗೌಡರು ಸಾರಾ ಮಹೇಶ್ ಅವರ ಕುರಿತಾಗಿಯೂ ಮಾತನಾಡಿದ್ರು. ಸಾರಾ ಮಹೇಶ್ ಅವರ ಮಾತು ಕುಮಾರಸ್ವಾಮಿ ಅವರ ಬಳಿಯಲ್ಲಿ ನಡೆಯುತ್ತೆ ಅನ್ನೋ ಮಾತನಾಡಿದ್ರು. ಇದರಿಂದ ಕೆರಳಿ ಕೆಂಡವಾಗಿರುವ ಸಾರಾ ಮಹೇಶ್ ಅವರು ಇದೀಗ ಆಣೆ ಪ್ರಮಾಣದ ಪಾಲಿಟಿಕ್ಸ್ ಅನ್ನ ಶುರು ಮಾಡಿದ್ದಾರೆ. ಕುಮಾರಸ್ವಾಮಿ ಅವರ ಬಳಿಯಲ್ಲಿ ಸಾರಾ ಮಹೇಶ್ ಅವರ ಮಾತು ನಡೆಯುತ್ತೆ ಅನ್ನೋ ಜಿ ಟಿ ದೇವೇಗೌಡರ ಹೇಳಿಕೆಯ ನಂತರದಲ್ಲಿ ಸಾರಾ ಮಹೇಶ್ ಸವಾಲಾಕಿದ್ದಾರೆ.